ಇಲ್ಲೆಲ್ಲ ನಾವು ಸರ್ಚಿ ನೋಡ್ತೇವೆ. ಅಲ್ಲೊಂದು ಬಂಡೆ ಉಂಟು, ಆ ಕಡೆಯಿಂದ ಜನಗಳು ಕೈ ಮೂರು ಜನ ಬಿದ್ದ ಲೆಕ್ಕದಲ್ಲಿ ಮಿನಿಮಮ್ ಇಪ್ಪತ್ನಾಲ್ಕು ಗಂಟೆ ಬೇಕು ನಮ್ಮ ಲೆಕ್ಕದಲ್ಲಿ. ಆದರೆ ಕೆಲವರು ನಾಳೆ ಬೆಳಿಗ್ಗೆ ಮಾತಾಡಿ ಏನಾದರೂ ಆ ಬಾಡಿ ಹುಡುಕುವ ಮನೆಯವ್ರಿಗೊಂದು.
ಇವರ ಹತ್ರ ಡ್ರೋನ್ ಇದೆ.
ಹಾಂ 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 ಉಂಟು ಉಂಟು.
ಅದನ್ನ ಹಿಂಗ್ ಯಾರು ಜಾಕೆಟ್.
ಈಗ ಹಾಸ್ಪಿಟಲ್ ಇದಾರಲ್ಲ,
ಇವರು ಸೇಫ್ ಮಾಡಿದ್ರು. ಹಿಂದ್ಗಡೆ ದೋಣಿ ಇತ್ತು, ಅದನ್ನು ಹಿಡಿದಿದ್ದು.
ಮತ್ತೆ ವಾಪಸ್ ಬಂದೆ ಸರ್. ವಾಪಸ್ ಬರುವಾಗ ಇಬ್ಬರು ಇಲ್ಲ.
ದೋಣಿಯಲ್ಲಿ ಇದ್ರು ಇವರು ಹಿಂದ್ಗಡೆ.
ಇವ್ರು ದೋಣಿಲಿ ಇದ್ರು.
ಹಾ, ಇನ್ನೊಂದು ದೋಣಿ.
ಅಲ್ಲ, ಆ ದೋಣಿ ಅಲ್ಲ, ಮತ್ತೊಂದು ದೋಣಿ.
ಹಾ, ಇನ್ನೊಂದು ದೋಣಿ.
ಆವಾಗ ಅವಘಡ ಆಯ್ತಲ್ಲ, ಮತ್ತೆ ವಾಪಸ್ ಬಂದು.
ಗಂಟೆ ಇನ್ನೊಂದು ಅರ್ಧ ಗಂಟೆ ಬೆಳಕಿರುತ್ತೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಈಶ್ವರ ಮಲ್ಪೆ. ಸ್ನೇಹಿತರೆ, ನಮ್ಮ ಗಂಗೊಳ್ಳಿ ಭಾಗದಲ್ಲಿ ಇವತ್ತೊಂದು ತುಂಬ ದುಃಖ ಮಡುಗುಟ್ಟಿದೆ. ಯಾಕೆಂದರೆ ದುಡ್ಲಿಕ್ಕೆ ಹೋದ ಟ್ರಾಲ್ ದೋಣಿಯ ನಾಲ್ಕು ಜನರಲ್ಲಿ ಮೂರು ಜನ ಮರಣಪಟ್ಟಿದ್ದಾರೆ. ಅದು ತುಂಬ ದುಃಖ ಸಂಗತಿ. ಯಾಕೆಂದರೆ ಇವತ್ತು ಒಬ್ಬ ಸಂತೋಷ್ ಎನ್ನುವರು ಸ್ಥಳೀಯ ದೋಣಿಯವರು ಕರೆದು ಎತ್ತಿ ಬಚಾವಾಗಿದ್ದಾರೆ. ಆದರೆ ಮೂರು ಜನ ಮನೆಯಲ್ಲಿ ಇವತ್ತು ಶೋಕ ದುಃಖ ಆವರಿಸಿಬಿಟ್ಟಿದೆ. ಏನಂದರೆ ಆ ಮೂರು ದೇಹಗಳ ಹುಡುಕಾಟಕ್ಕೆ ಸಹ ನಾವು ನಮ್ಮ ತಂಡ ಆಗಲಿ, ದಿನೇಶ್ ಖಾರ್ವಿ ತಂಡ ಆಗಲಿ, ಮತ್ತು ನಮ್ಮೊಟ್ಟಿಗಿದ್ದ ಎಲ್ಲರೂ ಸ್ಥಳೀಯರೆಲ್ಲ ಸೇರಿ ಇವತ್ತು ಆ ಜಾಗಕ್ಕೆ ಹೋಗಿ ಹುಡುಕಾ ಹುಡುಕಾಡಿದಾಗ ದೇಹ ಸಿಕ್ಕಿಲ್ಲ, ದೇಹ ಮೇಲೆ ಬರಲಿಲ್ಲ. ಆದರೆ ಆ ದೋಣಿ ಅಲ್ಲಿ ಕಲ್ಲಿಗೆ ಬಡಿದು ಚೂರಾಗಿದೆ. ನಾವು ಇವತ್ತು ನಮ್ಮ ಎಂ ಪಿ ಅವರಾದ ರಾಘವೇಂದ್ರ ಸರ್ ಅವರು ಬಂದಿದ್ದಾರೆ, ಕೋಟ ಶ್ರೀನಿವಾಸ ಪೂಜಾರಿ ಪೂಜಾರಿ ಬಂದಿದ್ದಾರೆ, ಕಿರಣ್ ಗುಡ್ಗೆ ಅವರೆಲ್ಲ ಬಂದು ನಮಗೆ ಅಭಯ ಇಟ್ಟಿದ್ದಾರೆ.
ರಾಘವೇಂದ್ರ. ಕೋಟ ಶ್ರೀನಿವಾಸ ಪೂಜಾರಿ, ಕೊಡ್ಗಿ ಕಿರಣ್ ಕೊಡ್ಗಿ.
ಏನಂದರೆ ಏನು ಇಲ್ಲಿ ದೇಹ ಸಿಗದಿದ್ದರೂ ಸಹ ಹೆಲಿಕಾಪ್ಟ್ರನ್ನು ತರಿಸಿ ಆದರೂ ಸಹ ಒಂದು ನಾವು ಹುಡುಕಾಡುವ ಒಂದು ಪ್ರಯತ್ನವನ್ನು ಮಾಡ್ತೇವೆ ಖಂಡಿತವಾಗಿಯೂ. ಅದಕ್ಕೆ ನಾವೆಲ್ಲರೂ ಹೇಳೋದಿಷ್ಟೇ, ನಾಳೆ ಆದಷ್ಟು ಬೇಗ ಆ ದೇಹ ಇಲ್ಲಿ ಮೇಲೆ ಬರಲಿ. ಎಲ್ಲರೂ ಗ್ರಾಮದ ಗ್ರಾಮದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲ ಸಮಸ್ತ ಜನತೆಯ ಒಂದು ಆಶೀರ್ವಾದದೊಂದಿಗೆ ಆ ಮೂರು ಮನೆಯ ಆ ಮನೆಯವರಿಗೆ ದುಃಖ ಸಹಿಸಿಕೊಳ್ಳುವ ಶಕ್ತಿ ಆ ದೇವರು ಕೊಡಲಿ. ಆದಷ್ಟು ಬೇಗ ನಾಳೆ ಆ ದೇಹ ಇದೇ ಪರಿಸರದಲ್ಲಿ ಮೇಲೆ ಸಿಗಲಿ ಅಂತ ನಾವು ಎಲ್ಲರೂ ಸಹ ನಾವೆಲ್ಲರೂ ಸಹ ಪ್ರಾರ್ಥನೆ ಮಾಡ್ತಾಯಿದ್ದೇವೆ. ಹಾಗೂ ಎಲ್ಲ ಸ್ನೇಹಿತರಿಗೂ ನಾವೊಂದು ಮ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನೊಬ್ಬ ಮೀನುಗಾರ. ನಾನು ಸಹ ಒಂದು ಮೂವತ್ತು ವರ್ಷದಿಂದ ಮೀನು ಮೀನುಗಾರಿಕೆಯಿಂದ ಇದ್ದವನು. ಆದರೆ ಇವತ್ತು ನನಗೆ ಬೇಸರ ಸಂಗತಿ ಅಂದರೆ, ಎಲ್ಲರೂ ಸಹ ದೋಣಿಗೆ ಅಥವಾ ನಾವು ಬೋಟಲ್ಲಿ ಹೋಗುವಾಗ ಒಂದು ನಮ್ಮ ಅಳುವೆ ಬಾಗಿಲಿಂದ ಹೋಗುವಾಗ ಹಾಗೂ ಬರುವಾಗ ಸಹ ಒಂದು ಲೈಫ್ ಜಾಕೆಟನ್ನು ಹಾಕ್ಕೊಳ್ಬೇಕು. ಯಾಕೆಂದರೆ ಅದೊಂದು ಸೂಕ್ಷ್ಮವಾಗಿದ್ದು, ಯಾಕೆಂದರೆ ಇವತ್ತೊಂದು ಲೈಫ್ ಜಾಕೆಟ್ ಇದ್ದರೆ ಸಹ ಮೂರು ಜನ ಸಹ ಬಚಾವಾಗ್ತಿದ್ರು. ಇಲ್ಲಾಂದರೆ ಏನಾದರೂ ಅವಘಡ ಆಗಿ ನೀರು ಅಡಿಗೆ ಹೋದರೂ ಸಹ ಆ ಲೈಫ್ ಜಾಕೆಟ್ ಅವರ ದೇಹವನ್ನು ಆದಷ್ಟು ಬೇಗ ಮೇಲೆ ತರ್ತದೆ. ಆವಾಗ ನಮಗೆ ದೇಹ ಹುಡುಕಾಡಲಿಕ್ಕೆ ಸಹ ಇದಾಗೋದಿಲ್ಲ, ಕಷ್ಟ ಆಗೋದಿಲ್ಲ. ಆದಷ್ಟು ಎಲ್ಲ ಮೀನುಗಾರರು ಸಹ, ನನ್ನ ಎಲ್ಲ ಆತ್ಮೀಯ ಬಂಧುಗಳಿಗೆ ಸಹ, ಮೀನು ದುಡಿಯುವ ಎಲ್ಲರೂ ಸಹ ಒಂದು ಲೈಫ್ ಜಾಕೆಟನ್ನು ಕಡ್ಡಾಯವಾಗಿ ನಾವು ದೋಣಿಯಿಂದ ಹೋಗುವಾಗ ಅಥವಾ ಬರುವಾಗ ಎರಡು ಕಡೆ ಸಹ ನಾವು ಹಾಕ್ಕೊಳ್ಬೇಕು. ಇದು ಯಾಕೆಂದರೆ ನಮ್ಮ ಒಂದು ಪ್ರಾಣದ ಒಂದು ಇದು, ಒಂದು ಸಲ ಹೋದ ಪ್ರಾಣ ಮತ್ತೊಂದು ಸಲ ಹಿಂತಿರುಗಲ್ಲ. ದಯವಿಟ್ಟು ಎಲ್ಲ ಮೀನುಗಾರರು ಸಹ ಇದನ್ನು ಕಡ್ಡಾಯವಾಗಿ ಪಾಲಿಸಿ ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ.
ಮತ್ತು ಸ್ಕೀ ಬೋಟ್ ಅಂತ ಸಿಗುತ್ತೆ ಸಡನ್ ಆಗಿ, ಜೆಸ್ಕಿ ಅಂತ ನಾವೇನು ಹೇಳ್ತೀವಿ, ಆ ಬೋಟ್ ಮುಖಾಂತರ ಬೇಗ. ಯಾಕಂದ್ರೆ ನೋಡಿ, ಮುಳುಗ್ಬೇಕಾದಾಗ ಪಾಪ ದೋಣಿ ಹಿಡ್ಕೊಂಡು ನಿಂತ್ಕೊಂಡಿದ್ದಾನೆ, ಅಂದರೆ ತೇಲಾಡ್ತಿದ್ದಾನೆ, ಏನಾದ್ರು ಮಾಡಿ ಹದಿನೈದು ನಿಮಿಷ ವೆಯ್ಟ್ ಮಾಡಿದ್ದಾನೆ. ಇನ್ನೊಬ್ಬಂಗೆ ಈಜು ಬರಲ್ಲ, ಅವ್ನು ಗಟ್ಟಿಯ ಸೊಂಟ ಹಿಡ್ಕೊಂಡಿದ್ದಾನೆ, ಎಲ್ಲರೂ ಎಳ್ಕೊಂಡು ಹೋದಂಗೆ ಆಯ್ತು. ಈಗ ಅಟ್ಲೀಸ್ಟ್ ಆ ಒಂದು ಸಮ್ ಫ್ಯೂ ಮಿನಿಟ್ಸಲ್ಲಿ ಆ ಒಂದು ಆ ಥರ ಮೋಟ್ರ್ ಬೈಕ್ಗಳು ಇದ್ದರೆ, ವಾಟರ್ ಬೋ ಬೈಕ್ಗಳು ಇದ್ದರೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಈ ಥರ ನಾವಿವತ್ತು ಇಂಥ ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ, ಈ ಥರ ಇಂಪ್ಲಿಮೆಂಟ್ಸು ಈ ಥರ ಏನೇನು ಬೇಕು ಅದು ಪ್ರೊವೈಡ್ ಮಾಡುವಂಥ ಕೆಲಸ ಸರ್ಕಾರ ಮಾಡಬೇಕು ಅಂತ ಹೇಳಿ ನನ್ನ ಸಂದರ್ಭ ವಿನಂತಿಯನ್ನು ಕೂಡ ಮಾಡ್ತೀನಿ. ಸಂತೋಷ್ ಖಾರ್ವಿ ಅಂಥೇಳಿ ದೇವ್ರ ದಯೆಯಿಂದ ಬದುಕು ಬಂದಿದ್ದಾರೆ. ಇನ್ನು ಉಳಿದಂಥ ಮೂರು ಜನ ಮೀನುಗಾರರು, ಜಗದೀಶ್ ಇರ್ಬೋದು, ಸುರೇಶ್ ಸಿಪಾಯಿ ಅವರಿರ್ಬೋದು, ಲೋಹಿತ್ ಖಾರ್ವಿ, ಮೂರು ಜನರ ಒಂದು ದೇಹ ನಾಪತ್ತೆ ಆಗಿದೆ. ಈಗಿನವರು ಕೂಡ ಸಿಕ್ಕಿಲ್ಲ. ಇದರಲ್ಲಿ ಒಬ್ಬರು ಕುಟುಂಬಸ್ಥರು. ಒಂದು ಈ ರೀತಿಯಂಥ ಒಂದು ದುರ್ಘಟನೆ ಬೆಳಗ್ಗೆ ನಡೆದಿದೆ. ಈಗಾಗಲೇ ಗೌರವಾನ್ವಿತ ನಮ್ಮ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಮತ್ತು ಸನ್ಮಾನಿತ ಕಿರಣ್ ಕೊಡ್ಗೆ ಅವರು ಮತ್ತು ಬೆಂಗಳೂರಿಂದನೇ ನಮ್ಮ ಶಾಸಕರಾದಂಥ ಗುರುರಾಜ್ ಗಂಟೆಹೊಳೆ ಅವರು ಸಂಬಂಧಪಟ್ಟಂಥ ಅವರು ಕೂಡ ಮಾತಾಡಿದ್ದಾರೆ. ನಾನು ಕೂಡ ಜಿಲ್ಲಾ ಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೊತೀನಿ, ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊತೀನಿ. ಒಂದು ಪರಿಹಾರ ಇದು ಒಂದು ಕಡೆಗಾಯಿತು, ಇನ್ನೊಂದು ಕಡೆಗೆ ದೇಹ ಆದರೂ ಕೂಡ ಸಿಗಬೇಕು. ಆ ದಿಕ್ಕಲ್ಲಿ ಈಗ ಆಲ್ರೆಡಿ ನಮ್ಮ ಗೌರವಂತ ಎಸ್ ಪಿ ಅವರು ಇರ್ಬೋದು, ರಕ್ಷಣಾಧಿಕಾರಿಗಳು, ಇತರೆ ಪೋರ್ಟ್ ಆ್ಯಂಡ್ ಫಿಶರಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಹುಡ್ಕೊಂಥ ಕಾರ್ಯ ಡ್ರೋನ್ ಮುಖಾಂತರ ಎಲ್ಲ ಮಾಡ್ತಾ ಇದ್ದಾರೆ. ನಾಳೆ ಒಂದಿನ ಮಧ್ಯಾಹ್ನದವರೆಗೂ ಪ್ರಯತ್ನ ಮಾಡಿ ಆಮೇಲಾದರೂ ಕೂಡ ಒಂದು ವಿಶೇಷವಾದಂಥ ಆ ಕೋಸ್ಟಲ್ ಹೆಲಿಕಾಪ್ಟರ್ನ ತಂದು ಸರ್ಚ್ ಮಾಡುವಂಥ ಪ್ರಯತ್ನನ ಆದಷ್ಟು ಬೇಗ ಮಾಡಬೇಕಾಗತ್ತೆ. ಇಲ್ಲಾಂದರೆ ಬೇರೆ ಬೇರೆ ಕ್ರಿಮಿಕೀಟಗಳು ತಿಂದು ಒಂದು ಬಾಡಿ ನಾಶ ಆದಮೇಲೆ ಆಮೇಲೆ ಮೂಳೆ ಅಷ್ಟು ಮೂಳೆನೂ ಕೂಡ ಸಿಗಲ್ಲ. ಹಾಗಾಗಿ ಅದ್ರ ಬ ದೇಹ ಆದರೂ ಕೂಡ ಸಿಕ್ಕರೆ ಆ ಕುಟುಂಬಕ್ಕೊಂದು ಸಮಾಧಾನ ಆಗುತ್ತೆ. ಹಾಗಾಗಿ ದಯಮಾಡಿ ನಾನು ಘನ ಸರ್ಕಾರಕ್ಕೆ ನಾವು ವಿನಂತಿ ಮಾಡ್ಕೊತೀವಿ ನಾವೆಲ್ಲರ ಪರವಾಗಿ, ಆದಷ್ಟು ಬೇಗ ಒಂದು ವಿಶೇಷವಾದಂಥ ಒಂದು ಹೆಲಿಕಾಪ್ಟರ್ನ ವ್ಯವಸ್ಥೆ ಮಾಡಿ ನಾಳೆ ಮಧ್ಯಾಹ್ನ ಮೇಲೆ ಒಂದು ಹುಡ್ಕುವಂಥ ಕೆಲಸವನ್ನು ಮಾಡಿದ್ರೆ ನಾಳೆ ಸಂಜೆ ಒಳಗೆ ದೇಹವನ್ನು ದಡಕ್ಕೆ ಸೇರಿಸೋ ಹೊರಗೆ ಬಂದು ಬದುಕೋ ದಾರಿಯನ್ನು ಹುಡುಕ್ಬೋದು. ಅದಕ್ಕೆ ಸರ್ಕಾರ ಕೈ ಜೋಡಿಸ್ಬೇಕು ಅಂತ ನಾನು ಘನ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ವಿನಂತಿಯನ್ನು ಮಾಡ್ಕೊತೀನಿ.
ಎಂಟು ಗಂಟೆ ಎಂಟು ಗಂಟೆ
ಮೀನುಗಾರಿಕೆಯನ್ನು ಮಾಡಲಿಕ್ಕೆ ಹೋದಾಗ ಎಂಟು ಗಂಟೆ ಅಷ್ಟೊತ್ತಿಗೆ
ಇರಲಿ.
ಹೆಚ್ಚು ಕಮ್ಮಿ ಏಳು ಎಂಟು ನಾಡು ಇದು ಇದ್ದಕ್ಕಿದ್ದಂಗೆ ದೊಡ್ಡ ಗಾಳಿ ಬಂದು ಈ ರೀತಿ ಜೀವನ ಎಳ್ಕೊಂಡು ಹೋಗುವಂಥ ಪ್ರಯತ್ನ ಆಗಿದೆ. ಒಂದು ವಿಶೇಷವಾದಂಥ ಒಂದು ಅನುದಾನ ಒಂದು ಈಗಿನ ಪ್ರಕಾರ ನಮ್ಮ ಸೆಂಟ್ರಲ್ ಇದರಿಂದ ಜನತಾ ಪರಿವಾರ ಯೋಜನೆ ಇನ್ಶೂರೆನ್ಸ್ ಕಾನ್ಸೆಪ್ಟಲ್ಲಿ ಒಂದು ಐದರಿಂದ ಆರು ಲಕ್ಷ ಸಿಗ್ಬೋದು. ಇನ್ನೊಂದು ಅವರ ಒಂದು ನಾಡುದೋಣಿಯ ಒಂದು ಸಂಘ ಏನಿದೆ, ಆ ಒಂದು ಸಬ್ಸಿಡಿ ಫ್ಯೂಯಲ್ ಕೆರೆನ್ಸ್ ಫ್ಯೂಯಲ್ ಸಬ್ಸಿಡಿಯಲ್ಲಿ ಉಳಿತಾಯದ ಒಂದು ಸಂಘ.
ಫ್ಯೂಲ್ ಸಬ್ಸಿಡಿ ಸಂಕಷ್ಟ